ಸ್ನೇಹಿತರೆ, U P M ಚಾನೆಲ್ಗೆ ಸ್ವಾಗತ. ಇವತ್ತು ನಾನಿರುವಂಥ ಜಾಗ ಸುಳ್ಯ ಮಡಿಕೇರಿ ರಸ್ತೆಯ ಮಧ್ಯದಲ್ಲಿ ಸಿಗುವಂಥ ಕೊಯ್ನಾಡಿನಲ್ಲಿದ್ದೇನೆ. ಕೊಯ್ನಾಡಿನಿಂದ ಮಡಿಕೇರಿ ರಸ್ತೆಯಾಗಿ ಸಾಗುವಾಗ ಎರಡು ಕಿಲೋಮೀಟರ್ ದೂರದಲ್ಲಿ ಸಾಗುವಾಗ ಸಿಗುವಂಥ ಒಂದು ಪ್ರವಾಸಿ ತಾಣ ಅಂತೇಳಿ ಹೇಳ್ಬೋದು. ಒಂದು ಚಿಕ್ಕ ಪ್ರವಾಸಿ ತಾಣ. ಅತಿ ಹೆಚ್ಚು ಪ್ರವಾಸಿಗರು ಬಂದು ಸ್ನಾನ ಮಾಡಿ ಹೋಗುವಂಥ ಒಂದು ಜಾಗ ಇಲ್ಲಿದೆ. ಎಲ್ಲರೂ ಬರ್ತಾರೆ, ಪ್ರಕೃತಿಯ ಸೌಂದರ್ಯವನ್ನು ಸವಿದು ಇಲ್ಲಿ ಕೂತ್ಕೊಂಡು ಕುಶಲೋಪರಿಯನ್ನು ನಡೆಸಿ ಹೋಗ್ತಾರೆ. ಆದರೆ ಈ ವಿಡಿಯೋವನ್ನು ಮಾಡೋ ಉದ್ದೇಶ ಏನು ಅಂತೇಳಿದರೆ, ನಿಮಗೆ ಆ ಜಾಗ ತೋರಿಸ್ಬೇಕು ಅಂತೇಳಿ ಅಲ್ಲ. ಆ ಜಾಗ ತೋರಿಸುವುದರೊಟ್ಟಿಗೆ ಒಂದಷ್ಟು ಪ್ರಕೃತಿಯ ನಾಶ ಮಾಡುವಂಥ ಕೆಲವು ಕಾರ್ಯಗಳು ಇಲ್ಲಿ ನಾವು ನೋಡ್ ನೋಡಿದೆವು. ಅದನ್ನು ಆದಷ್ಟು ನಾವು ತಡೆ ತಡೆಗಟ್ಟಬೇಕು ಅಂತೇಳೋ ಒಂದು ಉದ್ದೇಶದಿಂದಾಗಿ ಇವತ್ತು ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈ ಒಂದು ರಸ್ತೆಯನ್ನು ನೀವು ನೋಡಿರ್ಬೋದು ಮಡಿಕೇರಿ ಮಧ್ಯದಲ್ಲಿ ಬರುವಾಗ. ಈ ಒಂದು ಮಡಿಕೇರಿ ಸುಳ್ಯ ರಸ್ತೆಯಲ್ಲಿ ಸಿಗುವಂತಹ ಈ ಒಂದು ಜಾಗ, ಈ ಒಂದು ಜಾಗದ ಒಂದು ಸೌಂದರ್ಯವನ್ನು ನಿಮಗೆ ತೋರಿಸ್ತೇನೆ. ಕೆಳಗೆ ಪಯಸ್ವಿನಿ ನದಿ ಹರಿತಾ ಇದೆ. ಎಲ್ಲ ಕಡೆಗಳೂ ಕೂಡ ಜರಿ ರೂಪದಲ್ಲಿ ಹರಿಯುವಂತಹ ಈ ಒಂದು ನದಿಯಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಲ್ಲಿ ಕಸಗಳ ರಾಶಿಯೇ ಇದೆ. ಇಲ್ಲಿ ಎಲ್ಲ ಬಂದಂತಹ ಪ್ರವಾಸಿಗರು ಇಲ್ಲಿ ಕಸಗಳನ್ನು ರಾಶಿ ಹಾಕಿ ಹೋಗ್ತಾರೆ. ಈ ಎಲ್ಲ ದೃಶ್ಯಗಳನ್ನು ನೀವು ನೋಡ್ತಾ ಇರ್ಬೋದು. ಅಲ್ಲಲ್ಲಿ ಕಸಗಳ ರಾಶಿಯೇ ಸಿಗುವುದು ನಮಗೆ. ಎಲ್ಲಿ ನೋಡಿದರೂ ಕೂಡ ಕಸಗಳ ರಾಶಿ. ಈ ಥರ ಆದರೆ ಪ್ರಕೃತಿಯನ್ನು ನಾವೇ ಕೊಂದಂತಾಗ್ತದೆ. ಇದರ ಸೈಡಲ್ಲಿ ಆಗಿ ಒಂದು ಚಿಕ್ಕ ದಾರಿ ಇದೆ ಒಳೆ ಒಳಗೆ ಇಳಿಲಿಕ್ಕೆ ಬೇಕಾಗಿ. ಈ ದಾರಿಯಲ್ಲಿ ಆಗಿ ಹೋದರೆ ಒಳ್ಳೆ ಒಳ್ಳೆಯ ಪ್ರಕೃತಿಯ ಒಂದು ಸೌಂದರ್ಯವನ್ನು ನಾನು ತೋರಿಸ್ತೇನೆ ನಿಮಗೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಈ ಒಂದು ದೃಶ್ಯವನ್ನು, ಯಾವ ರೀತಿ ಇಲ್ಲಿ ಕಸಗಳ ರಾಶಿ ಬಿದ್ದಿದೆ ಅಂತ ಹೇಳಿದರೆ ನೀವು ನೋಡಿ. ಅತಿ ಹೆಚ್ಚು ಪ್ರವಾಸಿಗರು ಬಂದು ಇಲ್ಲಿ ಪ್ಲೇಟು, ಅದೇ ರೀತಿ ಇನ್ನಿತರ ತಟ್ಟೆಗಳನ್ನೆಲ್ಲ ಹಾಕಿ ಹೋಗ್ತಾರೆ. ಇಲ್ಲಿ ಇಲ್ಲಿ ಎಲ್ಲ ಹೊಳೆಯ ಭಾಗದಲ್ಲಿರುವಂಥ ಎಲ್ಲ ಕಡೆಗಳಲ್ಲಿ ಕೂಡ ನೋಡಿ ನೋಡ್ತಾ ಇರ್ಬೋದು ನೀವು. ಎಲ್ಲ ಬಂದಂಥ ಪ್ರವಾಸಿಗರು ಇಲ್ಲಿ ಮಾಡೋದು ನೋಡಿ. ಇಲ್ಲಿ ಅಡಿಗೆಯನ್ನು ಮಾಡ್ತಾರೆ. ಅಡಿಗೆಯನ್ನು ಕೂಡ ಮಾಡಿ ಎಲ್ಲ ಈ ಬಿದ್ದಂಥ ಕಸಗಳ ರಾಶಿಯನ್ನು ನೋಡಿದರೆ ಒಂದು ಎರಡು ಮೂರು ಟ್ಯಾಕ್ಟ್ರೇ ಬೇಕಾಗ್ಬೋದು ಅಂತೇಳಿ ಕಾಣ್ತಾ ಇದೆ. ಈ ಒಂದು ಪಯಸ್ವಿನಿ ನದಿಯ ಈ ಒಂದು ದೃಶ್ಯವನ್ನು ಕೂಡ ನಿಮಗೆ ತೋರಿಸ್ತೇನೆ ನಾನು.
ಇಲ್ಲಿ ಕೂತು ಕಲ್ಲು ಬಂಡೆಗಳ ಮೇಲೆ ಎಲ್ಲ ಬಂದಂಥ ಪ್ರವಾಸಿ ಪ್ರವಾಸಿಗರು ಕುಳಿತು ಒಂದಷ್ಟು ಹೊತ್ತು ಸಮಯ ಕಳೆದು ಇಲ್ಲಿಂದ ಹೋಗ್ತಾರೆ. ಅಷ್ಟೇ ಖುಷಿಯಾಗುವಂಥ ಈ ಒಂದು ಜಾಗ ಇನ್ನೂ ಇದೆ ಮೇಲ್ಗಡೆ. ಆ ದೃಶ್ಯವನ್ನು ಕೂಡ ನಿಮಗೆ ನಾನು ತೋರಿಸ್ತೇನೆ. ಈ ಒಂದು ಬದಿಗೆ ನೀವು ನೋಡ್ಬೋದು, ಬಂದಂಥ ಪ್ರವಾಸಿಗರು ಇಲ್ಲೇ ಅಡಿಗೆ ಮಾಡಿಕೊಂಡು ಇಲ್ಲೇ ಊಟ ಗೀಟ ಎಲ್ಲ ಮಾಡಿಕೊಂಡು ಇಲ್ಲಿಂದಲೇ ಹೋಗ್ತಾರೆ. ಎಲ್ಲ ಹೊಳೆಯ ಬದಿಗಳಲ್ಲಿ ಸಿಗುವುದು ನಮಗೆ ಎಲ್ಲಿ ನೋಡಿದರೂ ಕೂಡ ಕಸದ ರಾಶಿಗಳೇ. ಇಲ್ಲಿ ಕೂಡ ಸುಮಾರು ಟೂರಿಸ್ಟ್ನವರು ಬಂದಿದ್ದಾರೆ, ಆಂಧ್ರದಿಂದ ಬಂದವರು ಅವರು. ಅವರು ಪಾಪ ಯಾವುದೇ ಕಸ ಹಾಕಲಿಲ್ಲ. ಮುಂದೆ ಬಂದಂಥ ಹಲವಾರು ಪ್ರವಾಸಿಗರು ಇಲ್ಲಿ ಕಸಗಳನ್ನು ಸುರಿದೇ ಹೋಗಿದ್ದಾರೆ. ಮುಂದೆನೇ ಇಲ್ಲಿ ಕೊಡಗಿನಲ್ಲಿ ಪ್ರಳಯ ಆಗಿ ಜಲಸ್ಫೋಟ ಆಗಿ ಮುಂದೆನೇ ಪ್ರಕೃತಿ ವಿಕೋಪದಲ್ಲಿದೆ. ನಂತರ ಈ ಒಂದು ಪ್ರಕೃತಿಯನ್ನು ನಾವಾಗಿ ಹಾಳು ಮಾಡ್ತಾ ಇದ್ದೇವೆ. ನೋಡಲಿಕ್ಕೆ ಬಹಳ ಸುಂದರವಾದ ದೃಶ್ಯಗಳಿಂದ ಕೂಡಿದಂತಹ ಈ ಒಂದು ಪಯಸ್ವಿನಿ ನದಿ. ಇಲ್ಲಿಂದ ಹೊಳೆಯ ಬದಿಯಾಗಿ ನಡೆದರೆ ನಮಗೆ ಹಲವಾರು ಒಳ್ಳೆ ಒಳ್ಳೆ ಪ್ಲೇಸ್ಗಳು ಕಾಣಲಿಕ್ಕೆ ಸಿಗ್ತದೆ. ಓ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆನೆ ಬಂದು ಇಲ್ಲಿ ಲಡ್ಡಿ ಹಾಕಿ ಹೋಗಿದೆ ನೋಡಿ. ಆನೆ ಬರುವಂತಹ ಒಂದು ಜಾಗ ಇದು. ನಿನ್ನೆ ತಾನೇ ಆನೆ ಬಂದಿದೆ ಅಂತೇಳಿ ಕಾಣ್ತಾ ಇದೆ. ಇಲ್ಲಿ ಲಡ್ಡಿ ಎಲ್ಲ ಹಾಕಿ ಹೋಗಿದೆ ನೋಡಿ. ಎಲ್ಲ ಆನೆ ಬಂದು ಎಲ್ಲ ಕಡೆ ಮರವನ್ನೆಲ್ಲ ಕತ್ತರಿಸಿ ಹಾಕಿದೆ ನೋಡಿ, ತುಂಡು ತುಂಡು ಮಾಡಿ ಹಾಕಿದೆ. ಇಲ್ಲಿ ಎಲ್ಲ ಕಡೆಗಳಲ್ಲಿ ನೋಡಿ ಆನೆ ಎಲ್ಲ ಬಂದು ಲಡ್ಡಿ ಹಾಕಿ ಹೋಗಿದೆ. ನಾವು ಕೂಡ ಪ್ರವಾಸಿಗರು ಕೂಡ ಬಂದು ನೋಡುವಂಥ ಜಾಗ ಇದು ನೋಡಿ. ನೀರು ಹರಿಯುವಂಥ ಸುಂದರವಾದ ದೃಶ್ಯಗಳನ್ನು ಇಲ್ಲಿ ನೋಡ್ಬೋದು ನಿಮಗೆ. ಬಹಳ ಒಂದು ಸುಂದರವಾದ ದೃಶ್ಯಗಳು. ಇಲ್ಲಿ ಸ್ನಾನ ಮಾಡಲಿಕ್ಕೆ ಅಷ್ಟೇ ಖುಷಿ ಆಗ್ತದೆ. ಇದಕ್ಕೆ ಬೇಕಾಗಿ ಪ್ರವಾಸಿಗರು ಬರ್ತಾರೆ. ಎಲ್ಲ ಕಡೆ ಕೂಡ ಜನಗಳು ಬಂದು ಇಲ್ಲಿಂದ ಒಂದು ಮುನ್ನೂರು ಮೀಟರ್ ಕೂಡ ಇದೇ ತರಹದ ಜಾಗಗಳು ಸಿಗ್ತವೆ. ಸುಂದರ ದೃಶ್ಯಗಳು, ಕಣ್ಣಿಗೆ ತಂಪು ನೀಡುವಂತಹ ಸುಂದರ ದೃಶ್ಯಗಳು ನೋಡಿ.
ಎತ್ತು ನೀರು ಕೋಲ್ಡ್ ಇದೆಯಾ? ನೀರು ಕೋಲ್ಡ್ ಉಂಟಲ್ಲ ಎತ್ತು? ಹಾ, ತೋರು ಆನೆಯನ್ನು ಕಂಡು ಓಡಿ ಹೋಗುವಂತ ದೃಶ್ಯವನ್ನು ನೋಡ್ಬೋದು. ಆನೆ ಇದ್ದ ಕಾರಣ ನಾವು ಓಡ್ತಾ ಇದ್ದೇವೆ. ಅಲ್ಲಿ ಪೂರಾ ಲಡ್ಡಿ ಅದು ಇದೆಲ್ಲ ಹಾಕಿದೆಲ್ಲ ಇದು.
ನೀವು ನೋಡಿದ್ರೆ ಇವಾಗ
ಹಾ, ಅದು ಓಡಿಸಿದ್ರೆ ಮತ್ತೆ ಏನು ಮಾಡೋಕ್ಕಾಗಲ್ಲ ಅದು.
ಇದ್ರೊಳಗಡೆ ಎಲ್ಲ ಓಡ್ ಬರಕ್ ಚಾನ್ಸ್
ಅದೇ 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 ಬಂದ್ರೆ ಓಡಕ್ಕಾಗಲ್ಲ. ಆದಷ್ಟು ಈ ಗ್ಲಾಸ್ ಗ್ಲೀಸನ್ನೆಲ್ಲ ಆ ಕಡೆ ಹಾಕಿ ಆಯ್ತಾ ಅದೊಂದು.
ಇಲ್ಲ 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 ಹಾಕಲ್ಲ ಅಣ್ಣ,
ಆಯ್ತಾಯ್ತು. ಅಲ್ಲಿ ನೋಡಿ ಎಷ್ಟೋ ಕಸದ ರಾಶಿಗಳು ಹಾಕಿಬಿಟ್ಟಿದ್ದಾರೆ ಅಲ್ಲಿ.
ಇಲ್ಲ ಇಲ್ಲ ಈ ಒಂದು ಇಲ್ಲಿ ಬಿಡಲ್ಲ ಹೆಚ್ಚು.
ಇಲ್ಲಿ ನೀವು ನೋಡ್ತಾ ಇರ್ಬೋದು ಆನೆಯನ್ನು. ಇಷ್ಟೊತ್ತು ನಾವು ನಮ್ಮನ್ನು ಓಡಿಸಿ ಕೊಲ್ತಿತ್ತದು, ಆದರೆ ಯಾಕೋ ಆನೆ ಹಿಂದೆ ಇದೆ ನೋಡಿ. ಎರಡಲ್ಲ ನಾನು ನಾಲ್ಕಾನೆ ಇದೆ. ಏನೋ ಒಂದು ಹತ್ತು ನಿಮಿಷ ಇಲ್ಲಿ, ಇಲ್ಲ ಇದ್ರೆ ನಮ್ಮ ನಮ್ಮನ್ನು ಹೊಡೆದು ಕೊಲ್ತಿತ್ತದು.
ಅವರು ಅಲ್ಲಿ
ಏನೋ ಜಸ್ಟ್ ಮಿಸ್ ಅಷ್ಟೇ. ಇಲ್ಲ ಇಲ್ಲ, ನಾವು ನೋಡಿಲ್ಲ, ನಮ್ಗೆ ಗೊತ್ತಾಗಿಲ್ಲ. ಅಲ್ಲಿ ಲಡ್ಡಿ ಇತ್ತಲ್ವಾ, ಅದಕ್ಕೋಸ್ಕರ ನನಗೆ ಡೌಟ್ ಆಯ್ತು. ಮೇಲಿಂದ ಬರ್ತಾ ಇತ್ತಲ್ಲ, ಹಂಗೆ ಓಡಿಬಿಟ್ಟೆ ಆಚೆಯಿಂದ.
ರೆಗ್ಯುಲರ್ ಆಗಿ ಇಷ್ಟೊತ್ತಿಗೆ ಬರೋವಾ? ಯಾವಾಗ ಬೇಕು ಅವಾಗ
ಐದು ಆರು ಆನೆಗಳಿದೆ ಸ್ನೇಹಿತರೆ, ಒಂದೆರಡಲ್ಲ. ನಾವು ಅಲ್ಲೇ ಕೂತು ಸ್ನಾನ ಮಾಡ್ತಿದ್ದೆವು. ಏನೋ ನಮಗೆ ಒಂದು ಕಾಡಿನಲ್ಲಿ ಶಬ್ದ ಕೇಳಿದ ಕಾರಣ ನಾವು ಓಡಿದೆವು ಅಲ್ಲಿಂದ. ಏನೋ ಒಂದು ದೇವರ ಅನುಗ್ರಹ ಅಂತೇಳಿ ಹೇಳ್ಬೋದು, ನಾವು ಓಡಿಬಿಟ್ಟೆವು. ಮೊದಲೇ ನಡಿಲಿಕ್ಕೆ ಆಗುದಿಲ್ಲ ಈ ಕಲ್ಲುಗಳಲ್ಲಿ. ಹೊಳೆಯಲ್ಲಿರುವ ಕಲ್ಲಾದ ಕಾರಣ ಜಾರಿ ನಾವು ಅಲ್ಲಿ ಎರಡು ಮೂರು ಸಲ ಬಿದ್ದು ಕೂಡ ನಾವು ಆರಿ ಬಿದ್ದು ಓಡಿದೆವು. ಇಲ್ಲ ಇದ್ರೆ ರಸ್ತೆಯಲ್ಲಿಯೇ ನಮಗೆ ಆನೆ ಓಡಿಸುವಾಗ ಓಡಲಿಕ್ಕೆ ಆಗಲ್ಲ. ಅಂಥದ್ರಲ್ಲಿ ನೋಡಿ ಎಷ್ಟು ಆನೆಗಳಿದೆ ನೋಡಿ ಸ್ನೇಹಿತರೆ. ನಾವು ಬದುಕಿದೆವು ಬಡ ಜೀವ ಅಂತೇಳಿ ನಾವಿಬ್ಬರು ಓಡಿದೆವು. ಆನೆಗಳ ಹಿಂಡೆ ಇದೆ ನೋಡಿ. ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಆನೆಗಳಿದೆ ಅಣ್ಣ. ಏಳಿದೆ ಏಳಿದೆ. ಹಾ, ಈಗ ಓಡಿಸ್ತಾ ಇದೆ ನೋಡಿ ನಮ್ಮನ್ನು. ಓಡೋಣ ಮನೆಗೆ. ಬದುಕಿದೆಯೋ ಬಡ ಜೀವ. ಒಂದು ಮಾತ್ರ ಈ ಕಡೆ ಇದೆ ನೋಡು. ಹಾ, ವಾಪಸ್ ಬರ್ತಾ ಇದೆ ನೋಡು. ಎತ್ತು ಮನೆ, ಜೀವ ಹಿಡ್ಕೊಂಡು ಓಡು, ಜೀವ ಹಿಡ್ಕೊಂಡು ಓಡು.
ಒಳಗೆ ನೀರು ಕುಡಿಲಿಕ್ಕೆ ಬೇಕಾಗಿ ಈ ಆನೆಗಳು ಬರುವುದು. ನಮ್ಮನ್ನು ಸಿಗ್ಲಿಲ್ಲ ಅಂತೇಳಿ ಮರನ ಎಳೆದು ಬಿಸಾಕ್ತಾ ಇದೆ ಇದು.